Meghalaya honeymoon murder case Sonam ಪ್ರಿಯಕರನ ಕಳ್ಳಾಟ ಬಟ ಬಯಲಾಗಿದೆ. ಪ್ರಿಯಕರ ಜೊತೆ ಸೇರಿ ಪತ್ನಿಯನ್ನ ಕೊಂದಿದ್ದ ಸೋನಂ, ಪ್ರಿಯಕರನ ಜೊತೆಗೆ ಸೇರ್ಕೊಂಡು ಪತಿಯನ್ನ ಕೊಂದಿದ್ದು. ಪ್ರಿಯಕರನ ಜೊತೆಗೆ ಸೇರಿಕೊಂಡು ಪತಿಯನ್ನ ಕೊಂದಿದ್ದ ಸೋನಂ, ರಾಜ್ ಕುಶ್ವಾಹ ಜೊತೆ ಪತಿ ರಾಜ ರಘುವಂಶಿಯನ್ನ ಹತ್ಯೆ ಮಾಡಿದ್ರು. ಇಬ್ರು ಕೂಡ ಸೇರಿ ರಘುವಂಶಿ ಹತ್ಯೆ ಬಳಿಕ ರಾಜ್ ಕುಶ್ವಾಹ ಡ್ರಾಮಾ ಮಾಡಿದ್ದ. ಸೋನಂ ತಂದೆ ಮುಂದೆ ಕುಶ್ವಾಹ ಮೊಸಳೆ ಕಣ್ಣೀರ್ ಹಾಕಿದ್ದ. ಸೋನಂ ತಂದೆಯನ್ನ ಅಂತ್ಯಕ್ರಿಯೆಗೆ ಕರೆತಂದಿದ್ದ ಕುಶ್ವಾಹ, ರಘುವಂಶಿ ಅಂತ್ಯಕ್ರಿಯೆಗೆ ಕರೆತಂದಿದ್ದ ರಾಜ್ ಕುಶ್ವಾಹ. ನೋಡಿ, ಆತ ಹೆಂಗೆ ಡ್ರಾಮಾ ಮಾಡಿದ್ದ ಕೇಳಿದ್ರೆ, ಆತ ಇದು ಸೋನಂ ಅವರ ತಂದೆ, ಅಳಿಯನನ್ನ ಕಳೆದುಕೊಂಡು ಅವರು ಅಳ್ತಾ ಇದ್ದಾರೆ. ಅವರನ್ನ ಕರ್ಕೊಂಡು ಬಂದಿದ್ದು ಈತ. ಯಾರು? ಪ್ರಿಯಕರ, ಸೋನಂ ಪ್ರಿಯಕರ. ಈತ ಮತ್ತು ಸೋನಂ ಇಬ್ರು ಕೂಡ ಸೇರ್ಕೊಂಡು ರಘುವಂಶಿಯನ್ನ ಕೊಲೆ ಮಾಡಿದ್ರು. ರಾಜ ರಘುವಂಶಿಯನ್ನ ಕೊಲೆ ಮಾಡಿದ್ರು. ಹನಿಮೂನ್ಗೆ ಅಂತ ಹೇಳಿ ಬಂದು ಕೊಲೆ ಮಾಡಿದ್ರು. ಅದಾದ ನಂತರ ಈಗ ಆತ ಮಾಡಿರುವಂತ ನಾಟಕ ಅದೆಲ್ಲವೂ ಕೂಡ ಈಗ ಬಯಲಾಗಿದೆ. ಆತನ ಮುಖವಾಡ ಈಗ ಕಳಚಿ ಬಿದ್ದಿದೆ. ಇವರಿಬ್ರು ಈ ಪ್ರಕರಣದಲ್ಲಿ ಹಿಂಗೆಲ್ಲ ನಾಟಕ ಮಾಡಿದ್ರು, ನವರಂಗಿ ಆಟ ಆಡಿದ್ರು ಅನ್ನೋದೆಲ್ಲವೂ ಕೂಡ ಪೊಲೀಸರ ತನಿಖೆ ವೇಳೆ ಈಗ ಬಯಲಾಗಿದೆ. Meghalaya honeymoon murder case Sonam ಪ್ರಿಯಕರನ ಕಳ್ಳಾಟ ಬಟ ಬಯಲಾಗಿದೆ. ಪ್ರಿಯಕರ ಜೊತೆ ಸೇರಿ ಪತ್ನಿಯನ್ನ ಕೊಂದಿದ್ದ ಸೋನಂ, ಪ್ರಿಯಕರನ ಜೊತೆಗೆ ಸೇರ್ಕೊಂಡು ಪತಿಯನ್ನ ಕೊಂದಿದ್ದು. ಪ್ರಿಯಕರನ ಜೊತೆಗೆ ಸೇರಿಕೊಂಡು ಪತಿಯನ್ನ ಕೊಂದಿದ್ದ ಸೋನಂ, ರಾಜ್ ಕುಶ್ವಾಹ ಜೊತೆ ಪತಿ ರಾಜ ರಘುವಂಶಿಯನ್ನ ಹತ್ಯೆ ಮಾಡಿದ್ರು. ಇಬ್ರು ಕೂಡ ಸೇರಿ ರಘುವಂಶಿ ಹತ್ಯೆ ಬಳಿಕ ರಾಜ್ ಕುಶ್ವಾಹ ಡ್ರಾಮಾ ಮಾಡಿದ್ದ. ಸೋನಂ ತಂದೆ ಮುಂದೆ ಕುಶ್ವಾಹ ಮೊಸಳೆ ಕಣ್ಣೀರ್ ಹಾಕಿದ್ದ. ಸೋನಂ ತಂದೆಯನ್ನ ಅಂತ್ಯಕ್ರಿಯೆಗೆ ಕರೆತಂದಿದ್ದ ಕುಶ್ವಾಹ, ರಘುವಂಶಿ ಅಂತ್ಯಕ್ರಿಯೆಗೆ ಕರೆತಂದಿದ್ದ ರಾಜ್ ಕುಶ್ವಾಹ. ನೋಡಿ, ಆತ ಹೆಂಗೆ ಡ್ರಾಮಾ ಮಾಡಿದ್ದ ಕೇಳಿದ್ರೆ, ಆತ ಇದು ಸೋನಂ ಅವರ ತಂದೆ, ಅಳಿಯನನ್ನ ಕಳೆದುಕೊಂಡು ಅವರು ಅಳ್ತಾ ಇದ್ದಾರೆ. ಅವರನ್ನ ಕರ್ಕೊಂಡು ಬಂದಿದ್ದು ಈತ. ಯಾರು? ಪ್ರಿಯಕರ, ಸೋನಂ ಪ್ರಿಯಕರ. ಈತ ಮತ್ತು ಸೋನಂ ಇಬ್ರು ಕೂಡ ಸೇರ್ಕೊಂಡು ರಘುವಂಶಿಯನ್ನ ಕೊಲೆ ಮಾಡಿದ್ರು. ರಾಜ ರಘುವಂಶಿಯನ್ನ ಕೊಲೆ ಮಾಡಿದ್ರು. ಹನಿಮೂನ್ಗೆ ಅಂತ ಹೇಳಿ ಬಂದು ಕೊಲೆ ಮಾಡಿದ್ರು. ಅದಾದ ನಂತರ ಈಗ ಆತ ಮಾಡಿರುವಂತ ನಾಟಕ ಅದೆಲ್ಲವೂ ಕೂಡ ಈಗ ಬಯಲಾಗಿದೆ. ಆತನ ಮುಖವಾಡ ಈಗ ಕಳಚಿ ಬಿದ್ದಿದೆ. ಇವರಿಬ್ರು ಈ ಪ್ರಕರಣದಲ್ಲಿ ಹಿಂಗೆಲ್ಲ ನಾಟಕ ಮಾಡಿದ್ರು, ನವರಂಗಿ ಆಟ ಆಡಿದ್ರು ಅನ್ನೋದೆಲ್ಲವೂ ಕೂಡ ಪೊಲೀಸರ ತನಿಖೆ ವೇಳೆ ಈಗ ಬಯಲಾಗಿದೆ. Meghalaya honeymoon murder case Sonam ಪ್ರಿಯಕರನ ಕಳ್ಳಾಟ ಬಟ ಬಯಲಾಗಿದೆ. ಪ್ರಿಯಕರ ಜೊತೆ ಸೇರಿ ಪತ್ನಿಯನ್ನ ಕೊಂದಿದ್ದ ಸೋನಂ, ಪ್ರಿಯಕರನ ಜೊತೆಗೆ ಸೇರ್ಕೊಂಡು ಪತಿಯನ್ನ ಕೊಂದಿದ್ದು.
ಪ್ರಿಯಕರನ ಜೊತೆಗೆ ಸೇರಿಕೊಂಡು ಪತಿಯನ್ನ ಕೊಂದಿದ್ದ ಸೋನಂ, ರಾಜ್ ಕುಶ್ವಾಹ ಜೊತೆ ಪತಿ ರಾಜ ರಘುವಂಶಿಯನ್ನ ಹತ್ಯೆ ಮಾಡಿದ್ರು. ಇಬ್ರು ಕೂಡ ಸೇರಿ ರಘುವಂಶಿ ಹತ್ಯೆ ಬಳಿಕ ರಾಜ್ ಕುಶ್ವಾಹ ಡ್ರಾಮಾ ಮಾಡಿದ್ದ. ಸೋನಂ ತಂದೆ ಮುಂದೆ ಕುಶ್ವಾಹ ಮೊಸಳೆ ಕಣ್ಣೀರ್ ಹಾಕಿದ್ದ. ಸೋನಂ ತಂದೆಯನ್ನ ಅಂತ್ಯಕ್ರಿಯೆಗೆ ಕರೆತಂದಿದ್ದ ಕುಶ್ವಾಹ, ರಘುವಂಶಿ ಅಂತ್ಯಕ್ರಿಯೆಗೆ ಕರೆತಂದಿದ್ದ ರಾಜ್ ಕುಶ್ವಾಹ. ನೋಡಿ, ಆತ ಹೆಂಗೆ ಡ್ರಾಮಾ ಮಾಡಿದ್ದ ಕೇಳಿದ್ರೆ, ಆತ ಇದು ಸೋನಂ ಅವರ ತಂದೆ ಅಳಿಯನನ್ನ ಕಳೆದುಕೊಂಡು ಅವರು ಅಳ್ತಾ ಇದ್ದಾರೆ. ಅವರನ್ನ ಕರ್ಕೊಂಡು ಬಂದಿದ್ದು ಈತ. ಯಾರು? ಪ್ರಿಯಕರ, ಸೋನಂ ಪ್ರಿಯಕರ. ಈತ ಮತ್ತು ಸೋನಂ ಇಬ್ರು ಕೂಡ ಸೇರ್ಕೊಂಡು ರಘುವಂಶಿಯನ್ನ ಕೊಲೆ ಮಾಡಿದ್ರು. ರಾಜ ರಘುವಂಶಿಯನ್ನ ಕೊಲೆ ಮಾಡಿದ್ರು. ಹನಿಮೂನ್ಗೆ ಅಂತ ಹೇಳಿ ಬಂದು ಕೊಲೆ ಮಾಡಿದ್ರು. ಅದಾದ ನಂತರ ಈಗ ಆತ ಮಾಡಿರುವಂತ ನಾಟಕ ಅದೆಲ್ಲವೂ ಕೂಡ ಈಗ ಬಯಲಾಗಿದೆ. ಆತನ ಮುಖವಾಡ ಈಗ ಕಳಚಿ ಬಿದ್ದಿದೆ. ಇವರಿಬ್ರು ಈ ಪ್ರಕರಣದಲ್ಲಿ ಹಿಂಗೆಲ್ಲ ನಾಟಕ ಮಾಡಿದ್ರು, ನವರಂಗಿ ಆಟ ಆಡಿದ್ರು ಅನ್ನೋದೆಲ್ಲವೂ ಕೂಡ ಪೊಲೀಸರ ತನಿಖೆ ವೇಳೆ ಈಗ ಬಯಲಾಗಿದೆ. ಮೇಘಾಲಯದ ಹನಿಮೂನ್ ಮರ್ಡರ್ ಕೇಸ್, ಸೋನಂ ಪ್ರಿಯಕರನ ಕಳ್ಳಾಟ ಬಟ ಬಯಲಾಗಿದೆ. ಪ್ರಿಯಕರ ಜೊತೆ ಸೇರಿ ಪತ್ನಿಯನ್ನ ಕೊಂದಿದ್ದ ಸೋನಂ, ಪ್ರಿಯಕರನ ಜೊತೆಗೆ ಸೇರ್ಕೊಂಡು ಪತಿಯನ್ನ ಕೊಂದಿದ್ದು. ಪ್ರಿಯಕರನ ಜೊತೆಗೆ ಸೇರಿಕೊಂಡು ಪತಿಯನ್ನ ಕೊಂದಿದ್ದ ಸೋನಂ, ರಾಜ್ ಕುಶ್ವಾಹ ಜೊತೆ ಪತಿ ರಾಜ ರಘುವಂಶಿಯನ್ನ ಹತ್ಯೆ ಮಾಡಿದ್ರು. ಇಬ್ರು ಕೂಡ ಸೇರಿ ರಘುವಂಶಿ ಹತ್ಯೆ ಬಳಿಕ ರಾಜ್ ಕುಶ್ವಾಹ ಡ್ರಾಮಾ ಮಾಡಿದ್ದ. ಸೋನಂ ತಂದೆ ಮುಂದೆ ಕುಶ್ವಾಹ ಮೊಸಳೆ ಕಣ್ಣೀರ್ ಹಾಕಿದ್ದ. ಸೋನಂ ತಂದೆಯನ್ನ ಅಂತ್ಯಕ್ರಿಯೆಗೆ ಕರೆತಂದಿದ್ದ ಕುಶ್ವಾಹ, ರಘುವಂಶಿ ಅಂತ್ಯಕ್ರಿಯೆಗೆ ಕರೆತಂದಿದ್ದ ರಾಜ್ ಕುಶ್ವಾಹ. ನೋಡಿ, ಆತ ಹೆಂಗೆ ಡ್ರಾಮಾ ಮಾಡಿದ್ದ ಕೇಳಿದ್ರೆ, ಆತ ಇದು ಸೋನಂ ಅವರ ತಂದೆ ಅಳಿಯನನ್ನ ಕಳೆದುಕೊಂಡು ಅವರು ಅಳ್ತಾ ಇದ್ದಾರೆ. ಅವರನ್ನ ಕರ್ಕೊಂಡು ಬಂದಿದ್ದು ಈತ. ಯಾರು? ಪ್ರಿಯಕರ, ಸೋನಂ ಪ್ರಿಯಕರ. ಈತ ಮತ್ತು ಸೋನಂ ಇಬ್ರು ಕೂಡ ಸೇರ್ಕೊಂಡು ರಘುವಂಶಿಯನ್ನ ಕೊಲೆ ಮಾಡಿದ್ರು. ರಾಜ ರಘುವಂಶಿಯನ್ನ ಕೊಲೆ ಮಾಡಿದ್ರು. ಹನಿಮೂನ್ಗೆ ಅಂತ ಹೇಳಿ ಬಂದು ಕೊಲೆ ಮಾಡಿದ್ರು. ಅದಾದ ನಂತರ ಈಗ ಆತ ಮಾಡಿರುವಂತ ನಾಟಕ ಅದೆಲ್ಲವೂ ಕೂಡ ಈಗ ಬಯಲಾಗಿದೆ. ಆತನ ಮುಖವಾಡ ಈಗ ಕಳಚಿ ಬಿದ್ದಿದೆ. ಇವರಿಬ್ರು ಈ ಪ್ರಕರಣದಲ್ಲಿ ಹಿಂಗೆಲ್ಲ ನಾಟಕ ಮಾಡಿದ್ರು, ನವರಂಗಿ ಆಟ ಆಡಿದ್ರು ಅನ್ನೋದೆಲ್ಲವೂ ಕೂಡ ಪೊಲೀಸರ ತನಿಖೆ ವೇಳೆ ಈಗ ಬಯಲಾಗಿದೆ. ಮೇಘಾಲಯದ ಹನಿಮೂನ್ ಮರ್ಡರ್ ಕೇಸ್, ಸೋನಂ ಪ್ರಿಯಕರನ ಕಳ್ಳಾಟ ಬಟ ಬಯಲಾಗಿದೆ. ಪ್ರಿಯಕರ ಜೊತೆ ಸೇರಿ ಪತ್ನಿಯನ್ನ ಕೊಂದಿದ್ದ ಸೋನಂ, ಪ್ರಿಯಕರನ ಜೊತೆಗೆ ಸೇರ್ಕೊಂಡು ಪತಿಯನ್ನ ಕೊಂದಿದ್ದು. ಪ್ರಿಯಕರನ ಜೊತೆಗೆ ಸೇರಿಕೊಂಡು ಪತಿಯನ್ನ ಕೊಂದಿದ್ದ ಸೋನಂ, ರಾಜ್ ಕುಶ್ವಾಹ ಜೊತೆ ಪತಿ ರಾಜ ರಘುವಂಶಿಯನ್ನ ಹತ್ಯೆ ಮಾಡಿದ್ರು. ಇಬ್ರು ಕೂಡ ಸೇರಿ ರಘುವಂಶಿ ಹತ್ಯೆ ಬಳಿಕ ರಾಜ್ ಕುಶ್ವಾಹ ಡ್ರಾಮಾ ಮಾಡಿದ್ದ. ಸೋನಂ ತಂದೆ ಮುಂದೆ ಕುಶ್ವಾಹ ಮೊಸಳೆ ಕಣ್ಣೀರ್ ಹಾಕಿದ್ದ. ಸೋನಂ ತಂದೆಯನ್ನ ಅಂತ್ಯಕ್ರಿಯೆಗೆ ಕರೆತಂದಿದ್ದ ಕುಶ್ವಾಹ, ರಘುವಂಶಿ ಅಂತ್ಯಕ್ರಿಯೆಗೆ ಕರೆತಂದಿದ್ದ ರಾಜ್ ಕುಶ್ವಾಹ. ನೋಡಿ, ಆತ ಹೆಂಗೆ ಡ್ರಾಮಾ ಮಾಡಿದ್ದ ಕೇಳಿದ್ರೆ, ಆತ ಇದು ಸೋನಂ ಅವರ ತಂದೆ. ಅಳಿಯನನ್ನ ಕಳೆದುಕೊಂಡು ಅವರು ಅಳ್ತಾ ಇದ್ದಾರೆ. ಅವರನ್ನ ಕರ್ಕೊಂಡು ಬಂದಿದ್ದು ಈತ. ಯಾರು? ಪ್ರಿಯಕರ, ಸೋನಂ ಪ್ರಿಯಕರ. ಈತ ಮತ್ತು ಸೋನಂ ಇಬ್ರು ಕೂಡ ಸೇರ್ಕೊಂಡು ರಘುವಂಶಿಯನ್ನ ಕೊಲೆ ಮಾಡಿದ್ರು. ರಾಜ ರಘುವಂಶಿಯನ್ನ ಕೊಲೆ ಮಾಡಿದ್ರು. ಹನಿಮೂನ್ಗೆ ಅಂತ ಹೇಳಿ ಬಂದು ಕೊಲೆ ಮಾಡಿದ್ರು. ಅದಾದ ನಂತರ ಈಗ ಆತ ಮಾಡಿರುವಂತ ನಾಟಕ ಅದೆಲ್ಲವೂ ಕೂಡ ಈಗ ಬಯಲಾಗಿದೆ. ಆತನ ಮುಖವಾಡ ಈಗ ಕಳಚಿ ಬಿದ್ದಿದೆ. ಇವರಿಬ್ರು ಈ ಪ್ರಕರಣದಲ್ಲಿ ಹಿಂಗೆಲ್ಲ ನಾಟಕ ಮಾಡಿದ್ರು, ನವರಂಗಿ ಆಟ ಆಡಿದ್ರು ಅನ್ನೋದೆಲ್ಲವೂ ಕೂಡ ಪೊಲೀಸರ ತನಿಖೆ ವೇಳೆ ಈಗ ಬಯಲಾಗಿದೆ. ಮೇಘಾಲಯದ ಹನಿಮೂನ್ ಮರ್ಡರ್ ಕೇಸ್, ಸೋನಂ ಪ್ರಿಯಕರನ ಕಳ್ಳಾಟ ಬಟ ಬಯಲಾಗಿದೆ. ಪ್ರಿಯಕರ ಜೊತೆ ಸೇರಿ ಪತ್ನಿಯನ್ನ ಕೊಂದಿದ್ದ ಸೋನಂ, ಪ್ರಿಯಕರನ ಜೊತೆಗೆ ಸೇರ್ಕೊಂಡು ಪತಿಯನ್ನ ಕೊಂದಿದ್ದು. ಪ್ರಿಯಕರನ ಜೊತೆಗೆ ಸೇರಿಕೊಂಡು ಪತಿಯನ್ನ ಕೊಂದಿದ್ದ ಸೋನಂ, ರಾಜ್ ಕುಶ್ವಾಹ ಜೊತೆ ಪತಿ ರಾಜ ರಘುವಂಶಿಯನ್ನ ಹತ್ಯೆ ಮಾಡಿದ್ರು. ಇಬ್ರು ಕೂಡ ಸೇರಿ ರಘುವಂಶಿ ಹತ್ಯೆ ಬಳಿಕ ರಾಜ್ ಕುಶ್ವಾಹ ಡ್ರಾಮಾ ಮಾಡಿದ್ದ. ಸೋನಂ ತಂದೆ ಮುಂದೆ ಕುಶ್ವಾಹ ಮೊಸಳೆ ಕಣ್ಣೀರ್ ಹಾಕಿದ್ದ. ಸೋನಂ ತಂದೆಯನ್ನ ಅಂತ್ಯಕ್ರಿಯೆಗೆ ಕರೆತಂದಿದ್ದ ಕುಶ್ವಾಹ, ರಘುವಂಶಿ ಅಂತ್ಯಕ್ರಿಯೆಗೆ ಕರೆತಂದಿದ್ದ ರಾಜ್ ಕುಶ್ವಾಹ. ನೋಡಿ, ಆತ ಹೆಂಗೆ ಡ್ರಾಮಾ ಮಾಡಿದ್ದ ಕೇಳಿದ್ರೆ ಆತ ಇದು ಸೋನಂ ಅವರ ತಂದೆ. ಅಳಿಯನನ್ನ ಕಳೆದುಕೊಂಡು ಅವರು ಅಳ್ತಾ ಇದ್ದಾರೆ. ಅವರನ್ನ ಕರ್ಕೊಂಡು ಬಂದಿದ್ದು ಈತ. ಯಾರು? ಪ್ರಿಯಕರ, ಸೋನಂ ಪ್ರಿಯಕರ. ಈತ ಮತ್ತು ಸೋನಂ ಇಬ್ರು ಕೂಡ ಸೇರ್ಕೊಂಡು ರಘುವಂಶಿಯನ್ನ ಕೊಲೆ ಮಾಡಿದ್ರು. ರಾಜ ರಘುವಂಶಿಯನ್ನ ಕೊಲೆ ಮಾಡಿದ್ರು. ಹನಿಮೂನ್ಗೆ ಅಂತ ಹೇಳಿ ಬಂದು ಕೊಲೆ ಮಾಡಿದ್ರು. ಅದಾದ ನಂತರ ಈಗ ಆತ ಮಾಡಿರುವಂತ ನಾಟಕ ಅದೆಲ್ಲವೂ ಕೂಡ ಈಗ ಬಯಲಾಗಿದೆ. ಆತನ ಮುಖವಾಡ ಈಗ ಕಳಚಿ ಬಿದ್ದಿದೆ. ಇವರಿಬ್ರು ಈ ಪ್ರಕರಣದಲ್ಲಿ ಹಿಂಗೆಲ್ಲ ನಾಟಕ ಮಾಡಿದ್ರು, ನವರಂಗಿ ಆಟ ಆಡಿದ್ರು ಅನ್ನೋದೆಲ್ಲವೂ ಕೂಡ ಪೊಲೀಸರ ತನಿಖೆ ವೇಳೆ ಈಗ ಬಯಲಾಗಿದೆ.